ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ rotavator ಮಾರಾಟಕ್ಕಿರುವಂಥದ್ದು. ಈ rotavator ಬಂದು ರೂಟ್ ಕಿಂಗ್ ಕಂಪನಿಯಿಂದ ಬರುವಂಥದ್ದು. ನೋಡ್ಬೋದು ನೀವು. ರೂಟ್ ಕಿಂಗ್ ಕಂಪನಿಯ ಈ rotavator 5 ಫೀಟಿಂದಾಗಿದೆ, 36 ಬ್ಲೇಡ್ rotavator ಮಾರಾಟಕ್ಕಿರುವಂಥದ್ದು. ಇದರ ಬ್ಲೇಡ್ಗಳನ್ನ ನೀವು ನೋಡ್ಬೋದು. ಇನ್ನೂ ಬ್ಲೇಡ್ಗಳು ತುಂಬ ಜಾಸ್ತಿ ಇದ್ದಾವೆ. ಇದು rotavator joint. Root king ಕಂಪನಿಯ ಈ rotavator ಇವತ್ತು ಮಾರಾಟಕ್ಕೆ ಬಂದಿರುವಂಥದ್ದು. ಈ rotavator 5 ಫೀಟಿನ rotavator ಆಗಿದೆ. ಅಂದರೆ 5.5 ಫೀಟ್ ಬರುತ್ತೆ, ಆದರೆ ಕಟಿಂಗ್ ಮಾಡೋದು 5 ಫುಟ್ ಮಾತ್ರ. ಹಾಗೆ ಈ rotavator ಮಾರಾಟಕ್ಕಿರುವಂಥದ್ದು. ಈ ರೋಟಾವೇಟರ್ನ ಬೆಲೆ ನೋಡಿ, 65,000 ರೂಪಾಯಿ ಈ ರೋಟಾವೇಟರ್ನ ಒಂದು ಬೆಲೆ ಹೇಳ್ತಾ ಇದ್ದಾರೆ. 5.5 ಫೀಟಿನ ರೋಟಾವೇಟ್ರು. ಇದನ್ನು ಫೈನಲ್ ಪ್ರೈಸ್ ಬಂದು ನಿಮಗೆ ಇದನ್ನು 55,000ಕ್ಕೆ ಕೊಡಲಾಗುತ್ತೆ. ಹಾಗೆ ಈ rotavator ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರ್ನ ಕೊಟ್ಟಿರ್ತೇವೆ. ಆ ನಂಬರ್ಗೆ ನೀವು ಕಾಲ್ ಮಾಡಿ ಈ ರೋಟಾವೇಟರ್ನ ಖರೀದಿ ಮಾಡ್ಬೋದು. ನೋಡ್ಬೋದು rotavator ಕಂಡೀಷನ್ ಹೇಗಿದೆ ಅಂತೇಳಿ. ತುಂಬ ಚೆನ್ನಾಗಿರುವಂಥ ಕಂಡೀಷನ್ನು. ರೂಟ್ ಕಿಂಗ್ ಕಂಪನಿ ಅಂತ ಬರುವಂಥದ್ದು ಈ rotavator ಆಗಿದೆ. ಮಹೀಂದ್ರಾ 555 ಟ್ರ್ಯಾಕ್ಟರ್ಗೆ ಹಾಕಿರುವಂಥ ರೋಟಾವೇಟ್ರು 5 ಫೀಟಿನ rotavator ಆಗಿದೆ. ಬೇಕಾದಲ್ಲಿ ಕಾಲ್ ಮಾಡಿ.